ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಧರ್ಮ ಮತ್ತು ಕರ್ಮ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಹಾಗೂ ನಿಗೂಢವಾಗಿರ್ತಕ್ಕಂಥ ವಿಷಯ. ಯಾರು ಕರ್ಮವನ್ನು ಸರಿಯಾಗಿ ಅನುಸರಿಸ್ತಾರೆ ಆ ಕರ್ಮದಿಂದ ಧರ್ಮ ಉಂಟಾಗತ್ತೆ. ಎಷ್ಟೋ ಜನಕ್ಕೆ ಇದು ಗೊತ್ತಿಲ್ಲ, ಧರ್ಮ ಬೇರೆ ಕರ್ಮ ಬೇರೆ ಅಂದ್ಕೊಂಡಿದ್ದಾರೆ. ಕರ್ಮ ಅಂದರೆ ನಾವು ಮಾಡುವಂತಹ ಕೆಲಸಗಳು, ಕಾರ್ಯಗಳು. ಕರ್ಮ ಅಂತ ಹೇಳಿದ್ರೆ ಕನ್ನಡದಲ್ಲಿ ನಾವು ಮಾಡುವಂಥ ಪಾಪಗಳನ್ನ ಕರ್ಮ ಅಂತ ಹೇಳಿ ಕೂಡ ಕರೀತಾರೆ ಕನ್ನಡದಲ್ಲಿ. ಸಂಸ್ಕೃತದಲ್ಲಿ ಕರ್ಮ ಅಂದರೆ ನಾವು ಮಾಡುವಂತಹ ಕೆಲಸ ಕಾರ್ಯಗಳು. ಹೆಚ್ಚು ಕಡಿಮೆ ಇದೆರಡೂ ಕೂಡ ಒಂದೇ ಥರದ ಒಂದು ಮೀನಿಂಗನ್ನು ಕೊಡುತ್ತೆ. ನಮ್ಮ ಪಾಪಕರ್ಮಗಳಿರ್ಬೋದು ಅಥವಾ ಕರ್ಮ ಇರ್ಬೋದು, ಕೆಲಸಗಳು ಎರಡು ಒಂದೇ ಥರದ ಮೀನಿಂಗ್ ಕೊಡುತ್ತೆ. ಯಾಕಂದರೆ ಈಗ ನಾವು ಮಾಡುವಂಥ ಕೆಲಸಗಳಿಂದನೇ ಅದು ಉಂಟಾಗುವಂಥದ್ದು. ಕರ್ಮನ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಕರ್ಮನ ಕ್ಲೀನ್ ಮಾಡೋದು ಹೆಂಗೆ ಅಂದರೆ, ಕೆಲವರು ಹೇಳ್ತಾರೆ ಹೀಲಿಂಗಿಂದ ಕ್ಲೀನ್ ಮಾಡ್ಬೋದು, ಹೀಲ್ ಮಾಡ್ಬೋದು ಅಂತ. ಕರ್ಮನ ಹೀಲ್ ಮಾಡೋದು ಅಂತ. ಹೆಂಗೆ ಹೀಲ್ ಮಾಡ್ತಾರೆ ಕರ್ಮ ಕರ್ಮನ? ಆ ಸಪ್ತಚಕ್ರಗಳನ್ನ ಏನಿದೆಯೋ ಅದನ್ನೆಲ್ಲ ಮೆಡಿಟೇಷನಲ್ಲಿ ಅದನ್ನು ಕ್ಲೀನ್ ಮಾಡ್ತಾ ಕರ್ಮನ ಹೀಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ್ಯಕ್ಚುಲಿ ನಿಜವಾಗ್ಲೂ ಕರ್ಮ ಅಂದರೆ ಏನು ಅಂತಕ್ಕಂಥ ಅರ್ಥ ಯಾರಿಗೂ ಗೊತ್ತಿಲ್ಲ. ಬಹಳ ನಿಗೂಢವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಷಯ ಅದು ಕರ್ಮ. ನಾವು ಹುಟ್ಟಿರೋದೇ ಕರ್ಮದಿಂದ, ಆಚರಿಸ್ತಾ ಇರ್ತಕ್ಕಂಥದ್ದು ಧರ್ಮವನ್ನು. ಧರ್ಮ ಎಲ್ಲಿ ಎಂಡಾಗುತ್ತೋ ಅಲ್ಲಿ ಕರ್ಮ ಸ್ಟಾರ್ಟ್ ಆಗುತ್ತೆ, ಕರ್ಮ ಎಲ್ಲಿ ಎಂಡಾಗುತ್ತೋ ಅಲ್ಲಿ ಧರ್ಮ ಸ್ಟಾರ್ಟ್ ಆಗುತ್ತೆ. ಈ ಧರ್ಮ ಕರ್ಮ ಎರಡು ಚಕ್ರಗಳಿದ್ದಂಗೆ, ಒಂದು ನಿಂತರೂ ಕೂಡ ಇನ್ನೊಂದು ನಡೆಯಲ್ಲ. ಅದಕ್ಕೆ ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರೋ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಧರ್ಮವನ್ನು ಸರಿಯಾಗಿ ನಾವು ರಕ್ಷಣೆ ಅಂತ ಮಾಡಬೇಕಾದ್ರೆ ನಾವು ಹೋಗ್ಬಿಟ್ಟು ಯಾರೋ ಒಬ್ಬರಿಗೆ ಒಂದು ದೊಡ್ಡ ಸಾಲ ಮಾಡಿ ದಾನ ಕೊಟ್ಬಿಡೋದು ಅಥವಾ ಯಾರನ್ನೋ ಒಬ್ಬರನ್ನ ಉಳ್ಸೋಕೆ ಉಳಿಸ್ಬಿಡೋದು ಹೋಗ್ಬಿಟ್ಟು, ಅದಲ್ಲ. ಧರ್ಮ ಅಂದರೆ ಏನಪ್ಪ ಅಂತ ಹೇಳಿದರೆ, ನಮ್ಮ ಒಂದು ಜೀವನದಲ್ಲಿ ನಾವು ಸಂಬಂಧಗಳಲ್ಲಿ ನಡೆದುಕೊಳ್ಳುವಂತಹ ರೀತಿ, ನಮ್ಮ ಮನೆಯ ಒಂದು ಪರಿಸ್ಥಿತಿ, ಅದನ್ನು ನಿಭಾಯಿಸುವಂತಹ ಒಂದು ರೀತಿ ಮತ್ತು ನಾವು ಮಾಡುವಂತಹ ಕೆಲಸ ಕಾರ್ಯಗಳು ಇವೆಲ್ಲವೂ ಕೂಡ ಧರ್ಮದಲ್ಲಿ ಒಳಪಡುತ್ತೆ. ಮಾತಾಡುವಂತಹ ಮಾತಿರ್ಬೋದು, ನಡ್ಕೊಳ್ಳುವಂತಹ ಒಂದು ನಡೆ ಇರ್ಬೋದು, ಇವೆಲ್ಲವೂ ಧರ್ಮದಲ್ಲಿ ಇನ್ಕ್ಲೂಡ್ ಆಗುತ್ತೆ. ಹೆಂಗೆ ಇನ್ಕ್ಲೂಡ್ ಆಗುತ್ತೆ ಅಂತ ಹೇಳಿದ್ರೆ, ಈ ಒಂದು ನಾವು ಒಬ್ಬರಿಗೆ ಕೆಟ್ಟ ಮಾತನ್ನು ಆಡಿದಾಗ ಆ ಒಂದು ಅಧರ್ಮ ಅಂತಕ್ಕಂಥದ್ದಲ್ಲಿ ಉಂಟಾಗತ್ತೆ. ಅಧರ್ಮದಿಂದ ಅಲ್ಲಿ ಒಂದು ಕರ್ಮ ಪ್ಲೇಸಾಗಿ ಕರ್ಮದ ಮುಖಾಂತರ ನಾವು ಮಾಡುವಂತಹ ಏನಾದರೂ ಒಂದು ಕೆಲಸಗಳಲ್ಲಿ ಆ ಒಂದು ತೊಂದರೆಗಳು ಅಡ್ಡ ಬಂದು ನಮ್ಮ ಕೆಲಸವನ್ನು, ಕಾರ್ಯವನ್ನು ಎಲ್ಲ ಹದಗೆಡಿಸ್ಬಿಡುತ್ತೆ. ಹಾಗಾಗಿ ನಾವು ಯಾರ್ಯಾರಿಗೆ ಏನೇನು ನಮ್ಮ ಜವಾಬ್ದಾರಿ ಇದೆ ಅದನ್ನು ನಿಭಾಯಿಸಬೇಕು ಒಂದು. ಎರಡನೇದಾಗಿ ನಾವು ನಡ್ಕೊಳ್ಳುವಂಥ ರೀತಿಯನ್ನು ಕರೆಕ್ಟಾಗಿ ನಡ್ಕೋಬೇಕು. ಮತ್ತು ಮೂರನೇದಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದನ್ನು ಸತ್ಪಾತ್ರೆಗೆ, ಯಾರಿಗೆ ತುಂಬ ಅವಶ್ಯಕತೆ ಇದೆ ಅವರಿಗೆ ಒಂದು ಸ್ವಲ್ಪ ದಾನವನ್ನು ಮಾಡಬೇಕು, ದಾನ ಧರ್ಮಗಳನ್ನ ಮಾಡಬೇಕು. ಈ ರೀತಿಯಲ್ಲಿ ಮನುಷ್ಯ ಬಹಳ ಸರಳವಾಗಿ ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದರೆ ಯಾವುದೇ ಒಂದು ತೊಂದರೆಗಳಾಗಲಿ, ಯಾವುದೇ ಒಂದು ಸಮಸ್ಯೆಗಳಾಗಲಿ ಅವೆಲ್ಲವೂ ಕೂಡ ಅಲ್ಲಲ್ಲಿಗೆ ಬಗೆಹರಿದು ಜೀವನದಲ್ಲಿ ಈ ಒಂದು ಮನುಷ್ಯ ಮುಂದೆ ಹೋಗ್ತಾ ಇರ್ತಾನೆ. ಕೊನೆಗೆ ತುಂಬ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದಾಗತ್ತೆ. ಹಾಗಾಗಿ ಧರ್ಮವನ್ನು ಕರೆಕ್ಟಾಗಿ ರಕ್ಷಣೆಯನ್ನು ಮಾಡಬೇಕು. ಜೊತೆಗೆ ಕರ್ಮವನ್ನು ಎಷ್ಟು ಮಟ್ಟಿಗಾಗುತ್ತೋ, ಈಗ ನಾವು ಏನೋ ಒಂದು ವ್ಯಾಪಾರ ಮಾಡ್ತೀವಿ, ನಮ್ಮ ವೃತ್ತಿ ವೃತ್ತಿ ಧರ್ಮ ಅದು, ಅದರಲ್ಲಿ ನಾವು ನಷ್ಟ ಮಾಡ್ಕೊಂಡು ಇನ್ನೊಬ್ಬರಿಗೆ ಕೊಡು ಅಂತ ಹೇಳಿಲ್ಲ. ಏನೋ ಒಂದಷ್ಟು ಲಾಭವನ್ನು ಇಟ್ಕೊಂಡು ನಮ್ಮ ಜೀವನಕ್ಕೆ ಅನುಗುಣವಾಗಿ ಅದನ್ನು ಜಾಸ್ತಿ ಸುಳ್ಳು ಮೋಸ ಹೇಳ್ದಾಗೆ ಒಂದಷ್ಟು ಲಾಭವನ್ನು ಇಟ್ಕೊಂಡು ನಾವು ಆ ಒಂದು ವ್ಯಾಪಾರವನ್ನು ಮಾಡ್ತಾ ಅದರಲ್ಲಿ ಬಂದಿರತಕ್ಕಂಥದ್ದನ್ನು ನಮ್ಮ ಒಂದು ಜೀವನದಲ್ಲಿ ಇರುವಂಥ ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸ್ಕೊಂಡು ಮುಂದೆ ಅದನ್ನು ಒಂದಷ್ಟು ಬೆಳೆಸ್ಕೊಳ್ತಾ ಹೋಗಿ ನಮಗೆ ಬೇಕಾದಷ್ಟು ಬಂದಿದೆ ಅಂತ ಹೇಳಿದಾಗ ಬೇಡದೇ ಇರೋದನ್ನು ನಾವು ಧರ್ಮವಾಗಿ ಕೊಡಬೇಕು. ಆವಾಗ ನಮಗೆ ಜೀವನದಲ್ಲಿ ಬಹಳ ಅಭಿವೃದ್ಧಿ, ಅನುಕೂಲ ಎಲ್ಲವೂ ಉಂಟಾಗುತ್ತೆ. ಸೊ ಇದೊಂದು ಎಪಿಸೋಡ್ ಇತ್ತು. ಇನ್ನು ಮುಂದಿನ ಒಂದು ಎಪಿಸೋಡಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.